ಆಗ ಇಬ್ರು ಕುತ್ಕೊಂಡು ಇಲ್ಲಿ ಸರ್ಕಸ್ ಮಾಡಾತೇವ್ ನೋಡ್ರಿ. ಎಲ್ಲಿ ನೀರ್ ಲೀಕ್ ಆಗತೈತಿ. ಹೆಂಗ್ ಕನ್ನತ್ತೀರಿ ನೀ? ಗೊದ್ದದ ಮನಿ ನೋಡ್ರಿ. ಶಿಂದೆ ಕಾಂಪ್ಲೆಕ್ಸ್ ಸೈಡ್ ಬಂದೆ ನೋಡ್ರಿ. ಇಲ್ಲಿ ನಾವು ವರಮಹಾಲಕ್ಷ್ಮಿ ಪೂಜೆದ ಪ್ರಿಪ್ರೇಷನ್ ಮಾಡ್ಕೊಳಕತ್ತೇವಿ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಒಳಗೆ ಏನಪ್ಪ ಅಂದರೆ, ಇವತ್ತು ನಾನು ಒಂದು ಯೂಸ್ಫುಲ್ ಪ್ರಾಡಕ್ಟ್ನ ತಂದೀನಿ. ಇದು ಒಂದು ವಾಟರ್ ಪ್ರೂಫ್ ಟೇಪ್ ಐತಿ. ನಮ್ಮ ಮನೆ ಮ್ಯಾಲಿರೋ ಸಿಂಟ್ಯಾಕ್ಸ್ ಈ ಥರ ಆಗ್ಬಿಟ್ಟೈತಿ ನೋಡ್ರಿ. ಯಾ ಹೆಂಗಾಗೈತೆ ಏನೋ ಗೊತ್ತಿಲ್ಲ,
ಇಲ್ಲಿ ಲೀಕೇಜ್ ಆಗಂತೈತೆ, ವಾಟರ್ ಲೀಕೇಜ್.
ವಾಟರ್ ಎಲ್ಲ ಲೀಕೇಜ್ ಆಗತೈತಿ. ಸೊ ಹಂಗಾಗಿ ಇದನ್ನ ತರ್ಸಿವಿ, ಇದು ವರ್ಕ್ ಆಗ್ತೈತೋ ಇಲ್ಲೋ ಅಂತಂದು ನೋಡ್ತೀನಿ. ನಾನು ಫಸ್ಟ್ ಟೈಮ್ ಇದನ್ನ ಆರ್ಡರ್ ಮಾಡಿದ್ದು. ಸೊ ಇದು ಯಾವ ಥರ ಐತಿ ಅಂತ ರಿವ್ಯೂನು ಕೊಡ್ತೀನಂತ. ಸೊ ಬರ್ರಿ, ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಇದನ್ನ ಅನ್ಬಾಕ್ಸಿಂಗ್ ಮಾಡೋಣಂತ ಬರ್ರಿ. ಓಪನ್ ಮಾಡ್ತೀನಿ, ಯಾವ ಥರ ಐತಿ ಅಂತ ನೋಡೋಣಂತ. ಈಗ ಓಪನ್ ಆಯ್ತು.
ಏಯಪ್ಪ, ಎಷ್ಟು ದೊಡ್ಡದೈತು!
ಯಾವ ಥರ ಐತಿ ನೋಡ್ರಿ ಇದು. ಈ ಟೈಪ್ ಬಂದೈತಿ.
ಗೋ ಮಾರ, ವಾಟರ್ ಪ್ರೂಫ್ ಟೇಪ್ ಪಾಲಿಯೋಸ್ ನೋಡ್ಬಿಡು ಸಾಕು.
ವಾಟರ್ ಪ್ರೂಫ್ ಟೇಪ್ ಐತಿ ಇದು. ಇಲ್ಲ ಏನೋ ಒಂದ್ ಕೊಟ್ಟಿದಾರ, ನೋಡುನ್ ತಡ್ರಿ ಇದು ಏನಂತ ಹೇಳಿ. ಇದ್ಲಿಂತನ ಓಪನ್ ಮಾಡೋದು ಇರ್ಬೇಕು ಅನಸ್ತೈತಿ ಇದು.
Lucky customer among the thousand. Scan this Q R and collect your reward.
ಈ ಸ್ಕ್ಯಾನ್ ಮಾಡ್ಬೇಕು ನಾವು.
ಒಂದು ಲಕ್ಷ ರೂಪಾಯಿ ಬರ್ತದೆ.
ಯಪ್ಪ, ಇದು ಹೆಂಗ್ ಮಾಡೋದು ಇವತ್ತ?
ಇಲ್ಲ, ನೋಡ್ತೀನಿ ನೋಡ್ತೀನಿ ತಾರ.
ಅಕ್ಕೈತೆ ಇಲ್ಲ. ಇವಾಗ ಇಬ್ರು ಕುತ್ಕೊಂಡು ಇಲ್ಲಿ ಸರ್ಕಸ್ ಮಾಡಾತೇವ್ ನೋಡ್ರಿ. ಇದನ್ನ ಹೆಂಗ್ ಯೂಸ್ ಮಾಡೋದು ಅಂತೇಳಿ ನೋಡು.
ಒಳಗಿನ ಟೇಪೇ ನೋಡಿಲ್ಲ ಹೆಂಗತ್ತವ, ಇನ್ನು ಟೇಪ್ ಹಚ್ಚಿಲ್ಲ.
ಓಪನ್ ಮಾಡ್ರಿ, ಹೆಂಗೈತ್ ನೋಡೋಣಂತ.
ಇದು ಸೇಮ್ ಟೇಪ್, ಡಿಸ್ಕೋ ಟೇಪ್ ಹಚ್ತೇವಲ್ಲ, ಹಂಗೆ ಹಚ್ಬೇಕು.
ಹ್ಮ್
ಆದ್ರೆ ಇದು ನೋಡಿ ಇಲ್ಲಿ ಎಷ್ಟು ದೊಡ್ಡದೈತಿ, ಇದು ಎಷ್ಟೈತಿ, ಹೆಂಗೆ ಹಚ್ಬೇಕು ಅನ್ನೋದು ಗೊತ್ತಾಗಲ್ತು.
ಇದು ಈ ತರ ಐತಿ. ಎರಡ್ ಮೂರ್ ಮೂರ್ ನಾಲ್ಕು ಹಚ್ಬಿಡಿ.
ಸೊ ಫಸ್ಟಿಗೆ ಟೇಪ್ ಅಂತೂ ಕಟ್ ಮಾಡ್ಕೊಂಡೇವಿ. ಇದು ಭಾಳ ದೊಡ್ಡದೈತಿ ಸಿಂಟ್ಯಾಕ್ಸ್, ಸ್ವಲ್ಪ ಇದು ಇಡೀ ಸಿಂಟ್ಯಾಕ್ಸಿಗೆ ಹಚ್ಚೋ ಲೆಕ್ಕಕ್ಕೈತಿ.
ಹಾ ಹಾ
ಇನ್ನು ಸ್ವಲ್ಪ ಒರೆಸ್ಕೋಬೇಕಂತ ಫಸ್ಟಿಗೆ. ಈಗ ಒರೆಸ್ಬೇಕಿದ್ರೆ ಮ್ಯಾಲಿಂದೆಲ್ಲ ಪಾಚಿ ಕಟ್ಟಿರ್ತೈತಲ್ಲ, ಅದನ್ನ ತೆಗಿಬೇಕು.
ಹಾ
ನಾವು ಇದು ಕಚ್ಚಿರೋ ಕವರಿಂದನ ತೆಗ್ಯಂತೇವಿ. ಇದು ಕುಂದಿರ್ತೈತಿ, ಸ್ವಚ್ಛ ಮಾಡ್ಬೇಕು ಫಸ್ಟ್.
ಅಂದ್ರ ಗಮ್ಮ ನೀಟಾಗಿ ಕುಂದಿರ್ತೈತಿ ಅದ. ಏನ್ ನೋಡಿಲ್ಲ ಹೆಂಗ್ ನೀರ್ ಲೀಕ್ ಆಗತೈತಿ.
ಹ್ಞೂ ಕಂಟಿನ್ಯೂ ಹೋಗ್ತೈತೆ ಅದು, ಏನು ಉಳಿಯಲ್ಲ.
ಹ್ಮ್
ಹೆಂಗೈತನ ಇದು.
ಏನ
ಹ್ಞೂ ಈಗ ಈ ಟೇಪ್ ಕಟ್ ಮಾಡ್ಕೊಳಮ್ಮ ಒಂದು ಸ್ವಲ್ಪ, ಎಷ್ಟೊಂದು ಅವಶ್ಯಕತೆ ಬೀಳೋದಿಲ್ಲ, ಸ್ವಲ್ಪ ಅದ್ರ ಸಾಕು ಇದಕ್ಕೆ.
ಸ್ವಲ್ಪ ಆದ್ರ ಸಾಕಾಕೈತಿ.
ಇಷ್ಟು ಫುಲ್ ಟೇಪ್ ಒಳಗೆ ಇಷ್ಟು ಕಟ್ ಮಾಡ್ಕೊಂಡೆ.
ಹ್ಮ್ ಹಾ, ಇದಿಷ್ಟು ಸಾಕು ಅನ್ಸತ್ತ ಅದಕ್ಕೆ.
ನನ್ನ ಅನ್ಸಿದ ಮಟ್ಟಿಗೆ ಇಷ್ಟೇ ಸಾಕಾಕೈತಿ.
ಹಾ,
ಈಗ ಇದ್ರಾಗ ಇನ್ನೊಂದು ಲೇಯರ್ ಇರ್ತೈತಲ್ಲ, ಅದನ್ನ ತೆಗಿಬೇಕು ಗಮ್ಮಿಂದ.
ಹ್ಮ್ ಗಮ್ ಈಗ ಸೈಡಿಗೆಲ್ಲ ಹಿಂಗ ಆತೈತ್ ನೋಡ್.
ಇಲ್ಲ ಐತ್ಲ, ಇದು ಹಿಂಗೆ ತಕ್ಕೋಬೇಕು, ಹಿಂಗೆ ತಕ್ಕೋಬೇಕು. ಅಯ್ಯೋ ಇಲ್ಲೋಡಿ ಗಮ್ ಹಂಗೆ ಬರ್ತೈತಿ.
ಈ ಥರ ಹಚ್ಕೋಬೇಕು ನೋಡ್ರಿ ಅದನ್ನ. ಎಲ್ಲಿ ನೀರು ಲೀಕ್ ಆಗತೈತಿ ಸೊ ಅಲ್ಲಿ ಹಾಕ್ಕೊಂಡು ಹಚ್ಕೊಳ್ಳೋದ. ಆಮೇಲೆ ಅದನ್ನ ಫುಲ್ ಹಿಂಗ ರೆಡಿ ಇದು.
ಇದು ಫ್ಲ್ಯಾಟ್ ಇಲ್ಲಲ್ಲ, ಸ್ವಲ್ಪ ಜಾಸ್ತಿ ಬಡಿಬೇಕು.
ಹ್ಮ್ ಅಂಟ್ಕೊಂತಿಲ್ಲ ಅದು ಗಮ್.
ಅಂಟ್ಕೊಂಡೈತಿ, ಲೀಕ್ ಆಕೈತಿಲ್ಲ ಗೊತ್ತಿಲ್ಲ ಇನ್ನು ಏನಕೈತಿ.
ಇನ್ನ ಸ್ವಲ್ಪ ಹಚ್ಚು ನಾನು.
ಇರೋದ ಎಷ್ಟಾಯ್ತು ಅದು ಇಷ್ಟೇ ಹಚ್ಬೇಕು. ಅದು ಕರೆಕ್ಟ್. ಇದು ಫ್ಲ್ಯಾಟ್ ಬಂದಿಲ್ಲಲ್ಲ, ಇಲ್ಲೆಲ್ಲರ ಆಗಿದ್ರೆ ಫ್ಲ್ಯಾಟ್ ಹಚ್ಬೋದು.
ಹ್ಮ್
ಇದು ಹಿಂಗೆ ಕಾರ್ನರ್ ಬಂದೈತೆ ಹಿಂಗೆ, ಇಷ್ಟು ಬರೋದು ಅದು.
ಹ್ಮ್ ಹ್ಮ್
ನೋಡೋಣ ಏನಾಕೈತಿ.
ಇವತ್ತ ನಮ್ಮ ಮನಿ ಒಳಗ ಲಂಚಿಗೆ ಏನೇನೆಲ್ಲ ವೆರೈಟೀಸ್ ಅದಾವಂತ ನೋಡೋಣ ಬರ್ರಿ. ಸೊ ಫಸ್ಟ್ ಇಲ್ಲೇ ಬೀನ್ಸ್ ಪಲ್ಯ ಐತಿ, ಆಮೇಲೆ ಮೆಂತೆ ಬ್ಯಾಳಿ ಪಲ್ಯ, ಆಮೇಲೆ ಇವತ್ತ ರೊಟ್ಟಿನೂ ಮಾಡಿದ್ವಿ ನಾವು. ಆಮೇಲೆ ಕಡುಬು, ಪೂರಿ, ರೈಸ್, ಸಾಂಬಾರ್ ಇದಿಷ್ಟು ಆಗಿತ್ತು. ಆಮೇಲೆ ಅದ್ರ ಜೊತೆಗೆ ಸಂಡ್ಗಿ, ಆಮೇಲೆ ಮೆಣಸಿನ್ಕಾಯಿ. ಸೊ ಇದಿಷ್ಟು ಜೊತೆಗೆ ಮತ್ತ ಇನ್ನೂ ಐತಿ. ಅದ್ ಬಂದ್ ಇದು ನಿಪ್ಪಟ್ಟು. ಆಮೇಲೆ ಇವಾಗ ಪಂಚಮಿ ಅಲ್ರಿ, ಪಂಚಮಿ ಉಂಡಿ ಇದಾವು. ಆ ಉಂಡಿ ಯಾವ್ಯಾವ ಅಂದ್ರೆ ಎಳ್ಳುಂಡಿ, ಶೇಂಗಾ ಉಂಡಿ, ಆಮೇಲೆ ಗುಳ್ಗಿ ಉಂಡಿ, ಆಮೇಲೆ ಹಿಟ್ಟಿನ ಉಂಡಿ. ಸೊ ಈ ನಾಲ್ಕು ವೆರೈಟೀಸ್ ಇದ್ವು. ಅದಾದ್ಮೇಲೆ ಬೂಂದಿ ಕಾಳು ಏನಿರ್ತೈತಿ ನೋಡ್ರಿ, ಅದನ್ನು ಮಾಡಿದ್ರೆ ಅದ್ರ ಜೊತೆಗೆ ಮತ್ತ ಕೊಬ್ಬರಿ ಕಡ್ಡಿನೂ ಇತ್ತು. ಸೊ ಟೇಸ್ಟ್ ಅಂತೂ ಎಲ್ಲ ಮಸ್ತ್ ಆಗಿದ್ವು. ಇವತ್ತಿನ ಲಂಚ್ ಫುಲ್ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ಡೇ ನಾವು ಹೋಗಿದ್ದು ನಮ್ಮೂರಿಗೆ ಅಂದ್ರೆ ಹಿರೇನೆರ್ತಿಗೆ. ಸೊ ಇಲ್ಲೇ ಪೂಜೆ ಇತ್ತು, ಹೊಸ ಗುಡಿ ಕಟ್ಟಿಸಿದ್ರ ಹನುಮಪ್ಪಂದ, ಹಂಗ ನಾಗಪ್ಪನ್ನು ಇಟ್ಟಿದ್ರು. ಸೊ ಅದಕ್ಕಂತ ಹೇಳಿ ಬಂದಿದ್ವಿ. ಇಲ್ಲೇ ನಾನು ಒಂದತ್ತು ಇದ್ದೆ ರೀ. ಆಮೇಲೆ ಉಡಿ ತುಂಬಿಸ್ಕೊಳ್ಳೋ ಶಾಸ್ತ್ರ ಎಲ್ಲಾನು ಇತ್ತು. ಸೊ ಇದನ್ ಮುಗಿಸ್ಕೊಂಡ ಆಮೇಲೆ ನಮ್ಮ ಅಚ್ಚುದನು ಬಂದಿದ್ದ, ಅವನ ಹತ್ರ ಪಾಪ್ಕಾರ್ನ್ ರೆಸಿಪಿನೂ ನಾನು ಕೇಳಿದೆ. ಪಾಪ್ಕಾರ್ನ್ ಮಾಡಾತ್ತೇವ್ ನೋಡ್ರಿ ಇಲ್ಲಿ ನಾವು. ಇಲ್ಲಿ ನೋಡಿಲ್ಲ ಅನ್ನ
ಪಾಪಡ್ ಮಾಡಕತ್ತೇವ್ ನೋಡಿ ನಾವು.
ಮುಖ ತೋರಸ್. ಹಾ
ಈಗ ಪಾಪಡ್ ಹಾಕ್ತೇವ್ ನೋಡಿ ಇಲ್ಲಿ.
ಹಾ ಹಾಕ್ರಿ. ಈ ಕುಕ್ಕರಿಗೆ ಹಾಕಾತಾರ ನೋಡ್ರಿ ಇದನ್ನ, ಈ ಪಾಪ್ಕಾರ್ನ್. ಇವತ್ತ ಅಚ್ಚುತನ ಈ ರೆಸಿಪಿನ ಹೇಳ್ತಾನ ನಮಗ. ಇದನ್ನ ಹಾಕಿ
ಇಲ್ಲೇ ಮುಚ್ಬೇಕು ನೋಡಿ.
ಹಾ ಮುಚ್ಚ್ರಿ,
ಮಾಡ್ತೀವಿ ನೋಡಿ. ಈಗ ಹಾಕ್ತೀವಿ, ಬಾಯಿ ಮುಚ್ಬೇಕ.
ಉಲ್ಟಾ ಮುಚ್.
ಉಲ್ಟನ
ಹಾ,
ಈಗ ಉಲ್ಟಾ ಮುಚ್ಚಬೇಕ್ರಿ ನಾವು.
ಇದು ಪಾಪ್ಕಾರ್ನಿಗೆ ಉಲ್ಟಾ ಮುಚ್ಚಬೇಕ್ರಿ ಈಗ. ಇವಾಗ ಇವು ಪಾಪ್ಕಾರ್ನ್ ಆಗ್ತಾವು.
ನಿಮಗ್ ಪಾಪ್ಕಾರ್ನ್ ಇಷ್ಟ ಅನ್ರಿ?
ಹೌದ್ರಿ.
ಎಷ್ಟ್ ಇಷ್ಟ ರೀ? ಮುಖ ತೋರಿಸ್ರಿ ಇಲ್ಲಿ. ಇವಾಗ ರೆಡಿ ಆಗತ್ತವ್ರಿ ಇವು.
ಈಗ ಸೌಂಡ್ ಆಗಾಕತ್ತಾರ ನೋಡಿ, ಚಕ್ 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 ಚಕ್.
ಪಾಪ್ಕಾರ್ನ್ ಸೌಂಡ್ ಆಗತ್ತಾವ ನೋಡ್ರಿ ಈಗ.
ಪಟಾಕ್ಷಿ ಅದ.
ಪಟಾಕ್ಷಿ ಅವ್ರದಂಗ ಹರಿಯಾತೈತಿ. ಯಪ್ಪಾ,
ಪಟಾಕ್ಷಿ ಅದ.
ವಾ,
ಇವತ್ತು ಹೆಂಗಾಗಿ ಇವತ್ತು ಹೆಂಗಾಗಿ ಇವಾಗ ಹೆಂಗಾಗಿ ಉಡಿ ನೋಡಿ ಮರಿ.
ನೋಡುಂ ಬರ್ರಿ. ಹ್ಮ್ Wow, very beautiful.
Very beautiful.
ತೆಗಿನ್ ತಡಿ ಇದನ್ನ. ಇವಾಗ ಇವನ್ನ ತಿನ್ನೂನ್ರಿ. ಈಗ
ಎಷ್ಟು ಮಾಡ್ತಾಗ್ರಿ ಈಗ.
ಪಾಪ್ಕಾರ್ನ್ ಹೆಂಗೈತೆ ಅಚ್ಚು? ಟೇಸ್ಟ್ ಹೆಂಗೈತಿ?
ನಮ್ಮ ಅಸ್ಮಿತಾ ಹೋಯ್ತಾರಿ.
ನೀನ್ ತಿಂದು ಐತಿ?
ಹ್ಞೂ, ಅಮ್ಮಗ ಕೊಡ್ತಾರ್ರಿ.
ಹಾ, ಕೊಡ್ ನಡ್ರಿ ಅವ್ನು. ಇವಾಗ ಮಳಿ ಬರತೈತ್ರಿ. ಸೊ ಹಂಗಾಗಿ ನಾನು ಹೊರಗ್ ಬಂದೀನಿ. ಮಳಿ ಬಂದಾಗ ಎಲ್ಲಾರು ಒಳಗಿರ್ತಾರ, ನಾ ಹೊರಗ್ ಬಂದೀನಿ. ಯಾಕಂದ್ರೆ ಇಲ್ಲಿ ನೋಡ್ರಿ ಕೆಲ್ಸ ಸ್ಟಾರ್ಟ್ ಆಗೈತಿ ರೀ.
ಎ ಪಿ ಎಂ ಸಿ ಕೆಲಸ
ಇದು ಫುಲ್ ರೇನ್ಕೋಟ್ ಹಾಕೊಂಡಾರ. ಆಮೇಲೆ ಇದನ್ನ ನೀಟಾಗಿ ಒಂದೇ ತರ ಮಾಡ್ಬೇಕಂತ ಹೇಳಿ ಲೆವೆಲ್ ಮಾಡಾತಾರ.
ಲೆವೆಲ್ ಲೆವೆಲ್ ಮಾಡಂತಾರ.
ಸೊ ಹಂಗಾಗಿ ಇವಾಗ ಮಳಿ ಇರ್ತೈತಲ್ರಿ, ಅದೆಲ್ಲ ಹಸಿ ಆಗಿರ್ತೈತಿ ಮಣ್ಣು. ಸೊ ಅಂದ್ರ ನಮಗ್ ಈಸಿ ಆಗ್ಬಿಡ್ತೈತಿ ಆ ತರ ಎಲ್ಲ ಮಾಡಾಕ.
ಎಲ್ಲ
ಜಾಸ್ತಿ ಟೈಮ್ ತಗೊಳಂಗಿಲ್ಲ. ಇಲ್ಲಾಂದ್ರ ಒಣಗಿತ್ತಂದ್ರ ಫುಲ್ ಜಾಸ್ತಿ ಟೈಮ್ ತಗೋತೈತಿ, ಆಮೇಲೆ ಎಫರ್ಟು ಭಾಳ ಹಾಕ್ಬೇಕಾಗ್ತೈತಿ. ಸೊ ಹಂಗಾಗಿ ರೇನ್ಕೋಟ್ ಹಾಕೊಂಡ್ ಮಾಡಾತಾರ. ಇವಾಗ ಸ್ವಲ್ಪ ಕಡ್ಮೆ ಆಯ್ತು, ಅದಕ್ಕ ಇದ್ರ ತಲಿ ಮ್ಯಾಗಿಂದೆಲ್ಲ ತೆಗ್ದಾರ ರೇನ್ಕೋಟಿಂದ. ಇಲ್ಲಿ ನೋಡ್ರಿ ಮಳಿ ಯಾವ ತರ ಬರತೈತಿ. ಸಣ್ಣಗೈತಿ, ಆಗ್ಲೇ ಜೋರಿತ್ತು. ಸೊ ಇವಾಗ ಇದು ಇಷ್ಟು ಮಾಡ್ಯಾರ.
ಹುಬ್ಳಿ ಒಳಗಂತ್ರ ಇಷ್ಟು ಮಳಿ ಬರತೈತಿ, ನಿಮ್ಮ ಊರಾಗ ಹೆಂಗ್ ಬರತೈತಿ ಹೇಳಿ.
ಹುಬ್ಳಿ ಒಳಗಂತ್ರು ಇಷ್ಟು ಬರತೈತಿ. ಸೊ ಇದನ್ನ ನೋಡ್ಬೇಕು. ಅವ್ರ ಅವಾಗ ಬರ್ತೀನಂತ ಹೇಳಿದ್ರು, ಬಟ್ ಇನ್ನೂ ತನ ಆದ್ರೂ ಬಂದಿಲ್ಲ. ಅಲ್ಲಿ ತನ ಏನ್ ಮಾಡೋದು, ಗಾಡಿ ಎಲ್ಲ ಪಾರ್ಕ್ ಮಾಡ್ಬೇಕಾಗ್ತೈತಿ, ಬೈಕ್ ಎಲ್ಲ ಪಾರ್ಕ್ ಮಾಡ್ಬೇಕಾಗತ್ತ, ಕಾರೆಲ್ಲ ಪಾರ್ಕ್ ಮಾಡ್ಬೇಕಾಗತ್ತ. ಇದ ಒಂದೇ ಜಾಗ ಇರೋದ್ ನಮಗೆ, ಬಾಡ್ಗಿದವ್ರಿಗೆ ಮತ್ತ ನಮಗೆ ಇದ ಒಂದ ಐತಿ ಪ್ಲೇಸ್ ಎಲ್ಲ ವೆಹಿಕಲ್ ಪಾರ್ಕ್ ಮಾಡಾಕ. ಸೊ ಹಂಗಾಗಿ ಇದನ್ನೊಂದ್ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಮ್ಗ ಈಸಿ ಆಗ್ತೈತಿ ಅಂತ ಹೇಳಿ ಇವಾಗ ಕ್ಲೀನ್ ಮಾಡಾತಾರ. ಯಾವಾಗ ಮುಗಿತೈತ್ರಿ ಇದೇನ?
ಕೆಲಸ ಈಗ ಅದು ಮಳಿ ಬಂತಂತೇಳಿ ಆರಾಮ ಆಗತೈತಿ.
ಹಾ, ಹೆಂಗ್ ಅನ್ನತ್ತೀರಿ ನೀ ಇದು?
ಇದು ನೋಡ್ರಿ ಹೆಂಗ
ಹೆಂಗ್ ಅನ್ನತ್ತೀರಿ ನೀ? ರೇನ್ಕೋಟ್ ಹಾಕೊಂಡ್
ಕಾರ್ಪೊರೇಷನ್ದವ್ರು.
ಇಲ್ಲಿ ನೋಡ್ರಿ ಗೊದ್ದ ಎಷ್ಟ್ ಅದಾವ ಇಲ್ಲಿ. ಯಾವ ನಮೂನಿ ಅಡ್ಡಾಡತ್ತಾವ ಇವೆಲ್ಲ, ಕಾಲಿಗೆ ಬಂದು ಕಡಿತಾವ ಅಂತ ಆತೈತಿ. ಆ್ಯಕ್ಚುಲಿ ಕಡಿಯಂಗಿಲ್ಲ ಇವು, ಜಸ್ಟ್ ಹಂಗ ಓಡ್ಯಾಡ್ತಾವ ಇಲ್ಲಿ ಮ್ಯಾಲ.
ಮೈ ಮೇಲೆಲ್ಲ ಬರಕುಂತಾವ,
ಆ
ಮೈ ಮೇಲೆಲ್ಲ ಬರಕುಂತಾವ.
ಮೈ ಮೇಲೆ ಬರತ್ತಾವಲ್ಲ. ಈ ಕಡೆ ಭಾಳ ಇದಾವ ನೋಡಿ, ಇಲ್ಲೆಲ್ಲ ಮನಿನೇ ಐತದ್ರ. ಇದಿಷ್ಟು ಗೊದ್ದದ ಮನಿ ನೋಡ್ರಿ. ಇವಾಗ ನಾವು ಬಂದೀವಿ ಕಾರ್ ವಾಶ್ ಮಾಡೋ ಕ್ಲಾತ್ ತಗೊಳಕ. ಇಲ್ಲೇ ನೋಡಾತಿದ್ವಿ. ಈ ಪ್ರೈಸ್ ಬಂದು ಫಾರ್ಟಿ ರುಪೀಸ್ ಇಂತ ಸ್ಟಾರ್ಟ್ ಆಗ್ತೈತ್ರಿ, ಹಂಗ ಕಂಟಿನ್ಯೂ ಆಗ್ತೈತಿ ಸಿಕ್ಸ್ಟಿ, ಏಯ್ಟಿ, ಒನ್ ಟ್ವೆಂಟಿವರೆಗೂ ಇಲ್ಲಿ ಕ್ಲಾತ್ ಸಿಗ್ತೈತಿ. ಆಮೇಲೆ ನಮಗೆ ಇಲ್ಲಿದ್ ಕಂಪೇರ್ ಮಾಡಿದ್ರೆ ಆನ್ಲೈನ ಬೆಟರ್, ಆಮೇಲೆ ಕ್ವಾಲಿಟಿ ವೈಸು ಅಂತ ಅನ್ನಿಸ್ತು. ಸೊ ಹಂಗಾಗಿ ಇಲ್ಲೇನು ಪರ್ಚೇಸ್ ಮಾಡಲಿಲ್ಲ. ಶಿಂದೆ ಕಾಂಪ್ಲೆಕ್ಸ್ ಸೈಡ್ ಬಂದೆ ನೋಡ್ರಿ ಇಲ್ಲೇ.
ರೋಡ್.
ಆಮೇಲೆ ಇಲ್ಲೇ ಮೇನ್ ನೋಡಿದ್ವಿ ನಾವು ಸುಪ್ರಾ ಸೇಲ್ಸ್ ಅಂತ ಏನೈತಿ ಅಲ್ಲೇ, ಅಲ್ಲೇ ನೋಡಿವಿ. ನೋಡೋಣ ಆನ್ಲೈನ್ನಾಗ ಅಲ್ಲೇ ಎರಡು ಚೆಕ್ ಮಾಡೋಣ. ಇವಾಗ ಟೈಮ್ ಆರು ಹತ್ತಾಗೈತೆ ನೋಡ್ರಿ. ಇವತ್ತು ನಾವು ವರಮಹಾಲಕ್ಷ್ಮಿ ಪೂಜೆದ ಪ್ರಿಪ್ರೇಷನ್ ಮಾಡ್ಕೊಳಕತ್ತೇವಿ. ಸೊ ನಾಳೆ ಐತಿ ವರಮಹಾಲಕ್ಷ್ಮಿ ಪೂಜೆ, ಹಾಗಾಗಿ ಕಾಟ್ ಇಲ್ಲಿಟ್ಟೀವಿ. ಆಮೇಲೆ ಇಲ್ಲಿ ಒಂದು ಟೇಬಲ್ ತೊಗೊಂಬಂದು ಹಾಕೀವಿ. ಆಮೇಲೆ ಇದನ್ನೊಂದು ಇಟ್ಕೊಂಡು ಕುಂತೀನಿ ನಾನು ಬೆಡ್ಶೀಟ್. ಇದು ಮೀಶೋ ಒಳಗೆ ಆರ್ಡ್ರ್ ಮಾಡಿದ್ದೆ. ಲಾಸ್ಟ್ ಟೈಮು ಇದನ್ನ ಏರ್ಸಿದ್ದೆ. ಸೊ ಹಾಗಾಗಿ ಈ ಸತಿನೂ ಇದನ್ನ ಹಾಕಿ ಇವಾಗ ಡೆಕೋರ್ ಮಾಡಿ ಇಟ್ಕೊಳ್ಳೋರದೀವಿ ಅರ್ಧ, ಇನ್ನೊಂದು ಅರ್ಧ ಆಮೇಲೆ ಮಾಡಬೇಕು. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.